ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬೆಳಗ್ಗೆಯಿಂದ ಶುರು ಮಾಡ್ಕೋತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು shivuavru ಡ್ಯೂಟಿಗೆ ಹೋದರು. ಡ್ಯೂಟಿಯಿಂದ ಬಂದಮೇಲೆ ಸ್ವಲ್ಪ ಆಚೆ ಹೋಗೋದಿತ್ತು, ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ತರೋದಿತ್ತು. ಇದು ಡಿಸೆಂಬರ್ ಫೋರು ವಿಡಿಯೋ ಇದು. ಅವತ್ತು ಮನೆಗೆ ಸ್ವಲ್ಪ ಹಣ್ಣು, ಹೂವು, ತರಕಾರಿ, ಹಾಗೆ ಗುರುವಾರ ಇರೋದ್ರಿಂದ ಐದನೇ ತಾರೀಕು ನನಗೆ ಪೂಜೆಗೆಲ್ಲ ಏನೇನೋ ಬೇಕಿತ್ತು. ಸೊ ಹಾಗಾಗಿ ತಗೊಂಬರೋಣ ಅಂದ್ಬಿಟ್ಟು ಆಚೆ ಹೋಗಿದ್ವಿ. ಆಚೆ ಓಡಾಡ್ಲಿಕ್ಕೂ ಕೂಡ ಚಳಿ ಆಗುತ್ತೆ. ಗಾಡಿನ ಮನೇಲಿ ನಿಲ್ಲಿಸ್ಬಿಟ್ಟು ಹಾಗೆ ನಡ್ಕೊಂಡು ಬಂದಿದ್ವಿ ನಾವು. ಅಷ್ಟು ಚಳಿ ಇದೆ, ಗಾಡೀಲಿ ಓಡಾಡೋಕ್ಕೂ ಕೂಡ ಆಗಲ್ಲ. ಹಾಗೆ ಬಟ್ಟೆ ಒಣಗಾಕ್ಲಿಕ್ಕೆ ದಾರ ಇರಲಿಲ್ಲ, ಒಂದೆರಡು ದಾರ ತಗೊಳ್ಳೋಣ ಅಂತ ಬಂದು ತೊಗೊಂಡ್ವಿ. ಹೂವು ನೋಡ್ತಿರ್ಬೋದು ನೀವು ಇಲ್ಲಿ ಯಾವ ಥರ ಹೂವು ಸಿಗುತ್ತೆ ಅಂತ. ಚೆಂಡು ಹೂವು, ಸುಗಂಧರಾಜ ಮತ್ತು ಎಂತೆಂಥ ಹೂವು, ಕಲರ್ ಹೂವು ಎಲ್ಲ ಸಿಗುತ್ತೆ. ಮತ್ತು ಹಾಗೆ ದಾಸವಾಳ ಹೂವನೂ ಕೂಡ ಸಿಗುತ್ತೆ. ಇಲ್ಲಿ ಮಲ್ಲಿಗೆ ಮೊಗ್ಗು ಅನಿಸುತ್ತೆ ಅದು, ಅಲ್ಲಿ ನೋಡ್ತಿರ್ಬೋದು ಚಿಕ್ಕ ಚಿಕ್ಕದು ಹಾರ ಮಾಡಿ ಇಟ್ಟಿರ್ತಾರೆ. ಅದು ಹತ್ತು ರೂಪಾಯಿ ಒಂದು ತಗೋತಾರೆ, ಅದು ಸಿಗುತ್ತೆ. ಅದಾದಮೇಲೆ ಎಕ್ಕದ ಹೂವು. ಈ ನೀಲಿ ಎಕ್ಕದ ಹೂವನ ನಾವು ಯೂಸ್ ಮಾಡಲ್ಲ, ಬಿಳಿ ಎಕ್ಕ ಬರುತ್ತಲ್ಲ ಅದನ್ನು ಮಾತ್ರ ಯೂಸ್ ಮಾಡ್ತೀವಿ. ಒಂದು ಇಪ್ಪತ್ತು ರೂಪಾಯಿದು ಹತ್ತು ರೂಪಾಯಿದು ಈ ಥರ ಎಲ್ಲ ಕೇಳಿದ್ರೆ ಚೆಂಡು ಜೊತೆಲಿ ಎಲ್ಲ ಎರಡೆರಡು ಹೂವು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಮಾವಿನ ಸೊಪ್ಪು, ಆಮೇಲೆ ಗರಿಕೆ, ತುಳಸಿ, ಆಮೇಲೆ ಬಿಲ್ಪತ್ರೆ ಇದನ್ನೆಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಇದಿಷ್ಟೇ ಹೂವು ಸಿಗೋದಿಲ್ಲಿ, ಅತಿ ಕಡಿಮೆ. ಮಲ್ಲೆ ಹೂವು ಒಂದು ಸಿಗುತ್ತೆ, ಅದು ಬಟ್ ಕಲರ್ ಕಲರ್ ಇರುತ್ತಲ್ಲ ಅದು ಸಿಗುತ್ತೆ. ಹೂವು ತೊಗೊಂಡು ಹಾಗೆ ಹಾಲು ತೊಗೊಳ್ಳೋಣ ಅಂತೇಳಿ ಅಂಗಡಿಗೆ ಬಂದ್ವಿ. ನಾಳೆ ನಮ್ಮದು anniversary ಇರೋದ್ರಿಂದ ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಹಾಲೆಲ್ಲ ತೊಗೊಂಡು ಸಕ್ಕರೆ ತೊಗೊಂಡೆ, ಹಾಗೆ ಹಣ್ಣುಗಳೆಲ್ಲ ತೊಗೊಂಡು ಮನೇಲಿ ಇಟ್ವಿ. ನೋಡ್ತಾ ಇರ್ಬೋದು ಫಾಗ್ ಯಾವ ಥರ ಬರ್ತಾಯಿದೆ ಅಂತ. ಸೊ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ ಇಲ್ಲಿ. ಇನ್ನು ಎಂಟು ಗಂಟೆ ಇವಾಗಲೇ ಇಷ್ಟೊಂದು ಹಿಮ ಬೀಳೋಕ್ಕೆ ಶುರುವಾಗಿದೆ. ಊಟ ಮಾಡಿ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆಯಿಂದ ವಿಡಿಯೋ ಶುರು ಮಾಡಿದೆ. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಎಲ್ಲದನ್ನು ವಿಡಿಯೋ ಮಾಡೋಣ ಅಂತ ಅನ್ಕೋತೀನಿ, ಟ್ರೈಪೋಡ್ ಇಲ್ಲ. ಸೊ ಹಾಗಾಗಿ ಕೈಯಿಂದನೇ ವಿಡಿಯೋ ಮಾಡ್ಕೊಳ್ಳೋದ್ರಿಂದ ಅರ್ಧಕ್ಕರ್ಧ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಬುಕ್ ಮಾಡಿದ್ದೀನಿ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಿಕೊಂಡೆ. ಒಂದು ಹರಕೆ ಮುಡುಪು ಕಟ್ಟೋದಿತ್ತು, ಕಟ್ಟಿಟ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಾನು ನೆಕ್ಸ್ಟು ಯಾವಾಗಲಾದ್ರೂ ಹೇಳ್ತೀನಿ, ನಂದು ಇದೆಲ್ಲ ಕಂಪ್ಲೀಟ್ ಆದಮೇಲೆ. ಸೊ ಇವತ್ತು ನಾನು ಅಂದ್ಕೊಂಡಿರೋ ಥರ ನಾನು ಬೇಡ್ಕೊಂಡೆ ರಾಯರನ್ನ, ಅವರು ನನಗೆ ಹೂ ಪ್ರಸಾದ ಕೂಡ ಕೊಟ್ಟರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಖುಷಿಗೆ ಇವತ್ತು ಹತ್ತಿದ್ದೀನಿ ಕೂಡ. shivuavru ಹೇಳ್ತಿದ್ರೆ anniversary ದಿನ ಅಳ್ತಾ ಇರ್ತೀಯ ಅಂತ. ಬಟ್ ನನಗೆ ಆ ಕ್ಷಣದಲ್ಲಿ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಮನುಷ್ಯರೂ ಕೂಡ ಎಷ್ಟೋ ಸಲ ನಮ್ಮ ಮಾತುಗಳನ್ನ ಕೇಳಿಸ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ದೇವ್ರು ಇರ್ತಾರಲ್ಲ, ಅವ್ರ ಹತ್ರ ನಾವೇನಾದರೂ ಅಳ್ತಾ ಕೇಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ನಾನಿದ್ದೀನಿ ಅಂತೇಳಿ ಧೈರ್ಯ ಕೊಡ್ತಾರೆ. ಸೊ ಅಷ್ಟು ಖುಷಿ ಆಯಿತು ನನಗೆ ಇವತ್ತು ಹೂ ಪ್ರಸಾದ ಸಿಕ್ಕಿದಾಗ. shivuavru ನೋಡ್ತಿರ್ಬೋದು, ಮಧ್ಯಾಹ್ನಕ್ಕೆ ಬಂದುಬಿಟ್ಟು ನಾನು ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ, ಎಲ್ಲ ಪ್ಲ್ಯಾನ್ನು ಹಾಳು ಮಾಡಿಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಮಲ್ಕೊಂಡ್ಬಿಟ್ರು. ಸಿಟ್ಟತ್ಬಿಡ್ತು ನನಗೆ, ಒಂದು ವಿಶ್ ಕೂಡ ಮಾಡಲಿಲ್ವಲ್ಲ ಅಂತ. ಸಿಕ್ಕಾಪಟ್ಟೆ ಚಳಿ ಇದೆ, ನಾವಂತೂ ಬೆಡ್ಶೀಟ್ನೂ ಮಡ್ಚಾಕಲ್ಲ. ನಾನು ಮಡ್ಚಾಕ್ದಂಗೆ ಮಡ್ಚಾಕ್ದಂಗೆ ಬಂದು ಬಂದು ಸುಮ್ಮನೆ ಹೊಚ್ಕೊಂಡು ಮಲ್ಕೊಂಬಿಡ್ತಾರೆ. ನಾನೇನು ಕೆಲಸ ಮಾಡ್ಕೋತಾ ಇರ್ತೀನಿ. ಸೊ ಆಮೇಲೆ ಸುಮಾರು ಒಂದು ಎಂಟೂವರೆನೋ ಆಗಿತ್ತು ರಾತ್ರಿ. ಆವಾಗ ಎಲ್ಲ ರೆಡಿ ಮಾಡೋಣ ಮಾಡೋಣ ಅಂತಂದ್ಬಿಟ್ಟು ಇವನ್ನೆಲ್ಲ ತರಿಸಿಟ್ಕೊಂಡಿದ್ದೆ ನಾನು. ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ದೆ, ಬಟ್ ಎಲ್ಲ ಹಾಳಾಗೋಯ್ತು. ಒಂದು ಸಲ ಮೂಡ್ ಆಫ್ ಆಗೋಗ್ಬಿಟ್ರೆ ನನಗೆ ಏನು ಮಾಡೋಕ್ಕೂ ಇಷ್ಟ ಆಗಲ್ಲ. ಸೊ ಆದ್ರೂ ಅವರೇ ಏನೇನೋ ಮಾಡ್ತಾಯಿದ್ರು, ನಾನು ಸ್ವಲ್ಪ ಹಾಗೆ ಎಲ್ಪ್ ಮಾಡಿಕೊಡ್ತಾಯಿದ್ದೆ. ಇನ್ನೇನು ಮಾಡೋದು, ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಏನಾದರೂ ಅಂದ್ಕೊಂಡಿರ್ತೀವಿ, ಬಟ್ ಒಂದು ಸಲ ಅನ್ನಿಸ್ಬಿಡುತ್ತೆ, ಒಂದು ವಿಶ್ ಮಾಡಿಲ್ಲ ಅಂತಂದರೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಸೊ ಆ ಥರ ಬೇಜಾರಾಯಿತು. ಹಾಗಾಗಿ ನಾನು ಸುಮ್ಮನೆ ಆಗಿಬಿಟ್ಟೆ, ಅವ್ರಿಗೆ ಇಲ್ದಿರೋದು ನನಗೆ ಏನಕ್ಕೆ ಅಂತ ಅಂದ್ಕೊಂಡು. ಆಮೇಲೆ ಓಕೆ, ಯಾವುದೋ ಕೆಲಸ ಟೆನ್ಷನಲ್ಲಿ ವಿಶ್ ಮಾಡೋಕ್ಕಾಗಲಿಲ್ಲ, ಸಾರಿ ಹಂಗೆ ಹಿಂಗೆ ಅಂದ್ಕೊಂಡು ಹಾಗೆ ಸಮಾಧಾನ ಮಾಡಿಬಿಡ್ತಾರೆ. ಇನ್ನೇನು ಮಾಡೋದು, ಅವ್ರ ಕೆಲಸ ಇರೋದೇ ಅದೇ ಥರ, ಏನು ಮಾಡೋಕ್ಕಾಗಲ್ಲ. anniversary ದಿನವೇ ಅವ್ರು ಆರು ಗಂಟೆಗೆ ಹೋಗ್ಬೇಕಾಗಿ ಬಂತು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಸುಮ್ಮನೆ ಅದೇ. ಸೊ ಜಸ್ಟ್ ಸಿಂಪಲಾಗಿ ಹಾಗೆ ಬ್ಯಾಕ್ ಸೈಡ್ಗೆ ಏನಾದ್ರೂ ಹಾಕಬೇಕಾಗಿತ್ತು, ಬಟ್ ಏನೂ ಸಿಗಲಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊಂಡ್ವಿ. ಆದ್ರೂ ಏನೋ ಒಂಥರ ಖುಷಿ, ಒಂದು ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ. ಬಟ್ ನನ್ನ ಪ್ಲ್ಯಾನೇ ಬೇರೆ ಇತ್ತು, ಬಟ್ ಅವ್ರು ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು. ಹೇಗೆ ಬೇಕು ಹಾಗೆ ಇಟ್ಕೊಂಡು ಜಸ್ಟ್ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಅಂದ್ಕೊಂಡು ಓನರ್ನ ಕರೆದ್ಬಿಟ್ಟು ಬಂದೆ. ಅವರೂ ಕೂಡ ಪಕ್ಕದ ಮನೆಯಲ್ಲೇ ಇದ್ದಾರೆ, ಅವ್ರನ್ನ ಬಿಟ್ಟು ಹೇಗೆ ಕೇಕ್ ಕಟ್ ಮಾಡೋದು ಅಂದ್ಬಿಟ್ಟು ಅವರನ್ನು ಕರೆದೆ. ಅವ್ರು ನಮಗಿಂತ ಸೀನಿಯರ್ ಇದ್ದಾರೆ, ಅವ್ರನ್ನೂ ಕರೆದು ದೇವ್ರ ದೀಪ ಎಲ್ಲ ಹಚ್ಚಿ ಮತ್ತೆ ಅವ್ರ ಹತ್ರ ಆಶೀರ್ವಾದ ತೊಗೊಂಡೆ. shivuavru ಸ್ವಿಗ್ಗಿಲಿ ಕೇಕ್ ತ ಬುಕ್ ಮಾಡಿದರು, ಸೊ ಅದು ಕೂಡ ಬಂತು. ಸೊ ಹೂವು ಎಲ್ಲ ಇಲ್ಲಿ ಸಿಗಲ್ಲ, ಹೂವು ಎಲ್ಲ ಸಿಕ್ಕಿದರೆ ಸ್ವಲ್ಪ ಡೆಕೋರೇಟ್ ಮಾಡ್ಬೋದಿತ್ತು, ಏನೂ ಸಿಗಲಿಲ್ಲ. ಸೊ ಸಿಂಪಲಾಗಿ ಹಾಗೆ ಮಾಡಿದೆ, ಒಂದು ಚಿಕ್ಕದೊಂದು ಪ್ಲ್ಯಾನ್ ಮಾಡಿಕೊಂಡೆ. ಬ್ಯಾಕ್ ಸೈಡಿಗೆ ಏನಾದ್ರೂ ಹಾಕಿದರೆ ತುಂಬ ಚೆನ್ನಾಗಿ ಬರ್ತಿತ್ತು. ಒಂಥರ ವೈಟ್ ವೈಟ್ ಖಾಲಿ ಖಾಲಿ ಥರ ಕಾಣಿಸ್ತಾ ಇದೆ. shivuavru ನೋಡಿ ಊಟಕ್ಕೆ ಕೂತಂಗೆ ಕೂತ್ಬಿಟ್ಟಿದ್ದಾರೆ ಚಾಕು ಹಿಡ್ಕೊಂಡು ಕೇಕ್ ಕಟ್ ಮಾಡಲಿಕ್ಕೆ. ಸೊ ಆಮೇಲೆ ನಾನು ಹೋದೆ, ಮತ್ತು ಓನರ್ ಅಣ್ಣ ಇದ್ರಲ್ಲ ಅವರು, ನಾನು ವಿಡಿಯೋ ಫೋಟೋ ತೆಗಿತೀನಿ ನೀನು ಕಟ್ ಮಾಡು ಅಂತಂದರು. ತುಂಬ ಚೆನ್ನಾಗಿ ಖುಷಿ ಪಡ್ತಾರೆ ಈ ಥರದ್ದೆಲ್ಲ ಏನಾದರೂ ಮಾಡಿದಾಗ, ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ, ಮಕ್ಕಳ ಥರ ನೋಡ್ಕೊತಾರೆ. ಬಟ್ ರಾತ್ರಿ ಟೈಮ್ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ, ಅರ್ಥ ಆಗಿದೆ ಅನ್ಕೋತೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ, ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಮಾತಾಡೋಕೆ ನಿಂತ್ಕೊಂಬಿಟ್ರೆ ಮಾತಾಡ್ತಾನೇ ಇರ್ತಾರೆ. ಸೊ ಏನು ಮಾಡೋದು, ಇವಾಗ ನಾವು ಹೋದರೆ ಪಾಪ ಅವ್ರು ಒಬ್ಬರೇ ಆಗೋಗ್ಬಿಡ್ತಾರೆ. ಇಲ್ಲಿ ಸುತ್ತ ಇರೋದು ಅವ್ರಿಗೆ ಯಾರೂ ಫ್ರೆಂಡ್ ಸರ್ಕಲ್ ಇಲ್ಲ, ತುಂಬ ಅತಿ ಕಡಿಮೆ, ಒಂದು ಇಬ್ಬರು ಮೂರು ಜನ ಅಷ್ಟೇ. ಯಾರೂ ಅವರು ಅಷ್ಟಾಗಿ ಫ್ರೆಂಡ್ ಮಾಡ್ಕೊಂಡಿಲ್ಲ. ಇವಾಗ ನಾವು ಬಂದಿರೋದು ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಕೊಟ್ಟಿದೆ. ಇನ್ನೇನು ನೆಕ್ಸ್ಟು ನಾವೊಂದು ಒಂದೂವರೆ ಎರಡು ತಿಂಗಳಲ್ಲಿ ಮನೆ ಖಾಲಿ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತು. ನಾವು ಬರಬೇಕಾದ್ರೇ ಹೇಳಿದ್ವಿ, ಡಿಸೆಂಬರ್ ಇಲ್ಲ ಜನ್ವರಿಲಿ ನಾವು ಹೊರಡ್ತೀವಿ ಅಂತೇಳಿ. ಸೊ ಅಡ್ವಾನ್ಸಾಗಿ ಅವರು ಹೇಳಿದ್ದಾರೆ, ನಿಮ್ಮ ಥರದನ್ನೇ ಇರುವಂಥವ್ರನ್ನ ಯಾರನ್ನಾದ್ರೂ ನೋಡಿ ನಮಗೆ ತುಂಬ ಮಿಸ್ ಮಾಡ್ಕೋತೀವಿ ನಿಮ್ಮನ್ನು, ನನಗೆ ಇರೋಕ್ಕಾಗಲ್ಲ ಅಂತ. ನಾವು ಊರಿಗೆ ಹೋದಾಗ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಫೋನ್ ಮಾಡ್ತಿದ್ರು. ಸೊ ಯಾವಾಗ ಬರ್ತೀರಾ, ನಮಗೆ ಬೇಜಾರಾಗ್ತೈತೆ, ಇರೋಕ್ಕಾಗ್ತಾಯಿಲ್ಲ, ಖಾಲಿ ಖಾಲಿ ಅನ್ನಿಸ್ತಾಯಿದೆ ಅಂತ. ಸೊ ನಮ್ಮದು ಈ ಸಲ ಕೆಲಸ ಜಾಸ್ತಿ ಇರೋದ್ರಿಂದ ನಮಗೆ ಸ್ವಲ್ಪ ಅಂದ್ಕೊಂಡಿರೋ ಟೈಮಿಗೆ ಬರೋಕ್ಕೂ ಆಗಲಿಲ್ಲ. ಸೊ ಕೇಕೆಲ್ಲ ಕಟ್ ಮಾಡಿದ್ದಾಯಿತು ಸಿಂಪಲ್ಲಾಗಿ. ನಾನು ಲೈಟೆಲ್ಲ ಆಫ್ ಮಾಡಿ ಫೋಟೋ ಎಲ್ಲ ತಗೊಳ್ಳೋಣ ಅಂತಿದ್ದೆ, ಬಟ್ ಆ ಅಣ್ಣ ಎಲ್ಲ ಉಲ್ಟಾ ಮಾಡಾಕ್ತು. ಸೊ ಇನ್ನೇನು ಮಾಡೋದು, ಏನು ಮಾಡೋಂಗಿಲ್ಲ. ಫೋಟೋ ಜಾಸ್ತಿ ತಗೊಳ್ಳೋಕ್ಕೂ ಆಗಲಿಲ್ಲ. shivuavru <laughs> already ಡಲ್ಲಾಗಿ ಹೋಗಿದ್ರು. ಸೊ ದೀದಿನೂ ಕೂಡ ಕೂತಿದ್ದಾರೆ, ನೋಡ್ತಿರ್ಬೋದು. ಅವ್ರು ಸುಮ್ಮನೆ ಕೂತ್ಕೋತಾರೆ, ಏನೂ ಮಾತಾಡಲ್ಲ. ಸೊ ಅದಾದಮೇಲೆ ನಾಲ್ಕು ಜನನೂ ಕೇಕ್ ತಿಂದು, ಅವು ಅಣ್ಣ ಹಿಡ್ಕೊಂಡು ಕೇಕ್ನ ಸುತ್ತ ಓಡಾಡ್ತೈತೆ ಎಲ್ಲರಿಗೂ ಕೇಕ್ ತಿನ್ನಿಸ್ಕೊಂಡು ಬರೋಕ್ಕೆ. ಅವ್ರಿಗೆ ಅದೇ ಒಂಥರ ಖುಷಿ. ನನಗೆ ಹೇಳ್ತಾಯಿದ್ರು, ನಾನು ಪಂಚೆ ಉಟ್ಕೊಂಡಿದ್ದೀನಿ, ಹಿಂಗೆ ನನಗೆ ವೀಡಿಯೋ ಮಾಡಿತ್ತಾ ಇದೀಯ ನೀನು, ನನಗೆ ಹರ್ಟ್ ಮಾಡ್ತಾಯಿದ್ದೀಯಾ ಅಂತೇಳಿ ರೇಗಿಸ್ತಾಯಿದ್ರು. ಸೊ ನೋಡ್ತಾ ಇರ್ಬೋದು, ನನ್ನ ಫೋಟೋ ತೆಗಿ, ನನ್ನ ತಂಗಿ ಜೊತೇಲಿ ನನ್ನ ಫೋಟೋ ತೆಗಿ ಅಂತ ಹೇಳ್ತಾಯಿದ್ರು. ಇವ್ರು ಫೋಟೋ ತೆಗಿತಾರೆ ಅಂದರೆ ವೀಡಿಯೋ ಮಾಡ್ಕೊಂಡು ಕೂತಿದ್ರು. ನನಗೆ ಕೇಕಲ್ಲಿ ಜಾಸ್ತಿ ಕ್ರೀಮ್ ಇರೋದು ಇಷ್ಟ ಆಗಲ್ಲ, ಬ್ರೆಡ್ ಥರ ಇರುತ್ತಲ್ಲ ಅದನ್ನು ತಿಂತೀನಿ. ಆಮೇಲೆ ಅವ್ರ ಹೆಂಡ್ತಿಗೂ ತಿನ್ಸೋಕೆ ಹೋದರು, ನಮಗೆ ಆಶ್ಚರ್ಯ ಆಗೋಯ್ತು. ಅವ್ರು ಆ್ಯಕ್ಚುಲಾಗಿ ಹಸ್ಬೆಂಡ್ ವೈಫು ನಮ್ಮ ಜೊತೆಯಲ್ಲಿ ಇದ್ದಾಗ ಆ ಥರ ಎಲ್ಲ ಮಾಡೋದೇ ಇಲ್ಲ ಅವರು. ಸಿಕ್ಕಾಪಟ್ಟೆ ಸಂಕೋಚದ ಸ್ವಭಾವ ಅವರಿಗೆ. ನಾವೇ ಏನಾದರೂ ಒಂದು ತಮಾಷೆಗೆ ಏನಾದ್ರೂ ಮಾತಾಡ್ತಾಯಿದ್ರೆ ಹೇಳ್ತಿರ್ತಾರೆ, ನೀವು ತುಂಬ ಮಾತಾಡ್ತೀರಾ, ಅದೆಲ್ಲ ಮಾತಾಡಬಾರ್ದು, ಹಾಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ನಾವೆಷ್ಟು ರೇಗಿಸ್ತೀವೋ ಅವ್ರನ್ನ, ಆದ್ರೂ ಸಿಕ್ಕಾಪಟ್ಟೆ ನೋಡ್ತಾ ಇರ್ಬೋದು ಅವ್ರ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಂತ. ನಾನು ಈ ಸಲ ನಾನು ತೋರಿಸ್ಕೊಂಡಿದ್ದೆನಲ್ಲ ಆ ಡಾಕ್ಟ್ರ್ ಹತ್ರನೇ ಅವರಿಗೆ ಇರುವಂಥ ಪ್ರಾಬ್ಲಮ್ ಹೇಳಿ ರಿಪೋರ್ಟೆಲ್ಲ ಕಳಿಸಿ ಅವರು ಕೊಟ್ಟಿರೋ ಅಂಥ ಮಾತ್ರೆನ ಇಸ್ಕೊಂಬಂದು ಕೊಟ್ಟಿದ್ದೀನಿ. ಸೊ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡ್ವಿ, ರಾತ್ರಿ ಹನ್ನೆರಡು ಗಂಟೆ ಅಷ್ಟರೊಳಗೆ ಮುಗೀತು. ಇದು ನಮ್ಮ ಮನೆ ಕೆಲಸದ್ದು ವೀಡಿಯೋ ಲಾಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ಫೌಂಡೇಶನ್ನಿಂದ ಕೆಲಸ ಮುಗ್ದಿದೆ. ಸೊ ಏನಪ್ಪ ಇದು ಅಡುಗೆ ಮನೆ ಹಾಲು ಮತ್ತು ಒಂದು ರೂಮ್ ಅಷ್ಟೇ ಇದೆ ಅನ್ಕೋಬೋದು, ಬಟ್ ಪ್ಲ್ಯಾನ್ ನೆಕ್ಸ್ಟ್ ನಾನು ಹೇಳ್ತೀನಿ ಯಾವಾಗಾದ್ರೂ, ಬೇಡ ವಿಡಿಯೋದಲ್ಲಿ. ಸೊ ಇವಾಗ ಇದಕ್ಕೆಲ್ಲ ಮಣ್ಣು ತುಂಬಿಸ್ಬೇಕು. ಸುಮಾರು ಒಂದು ಏಳೆಂಟು ಲೋಡ್ ಮಣ್ಣು ಬೇಕಾಗುತ್ತೆ. ಮಣ್ಣು ತುಂಬಿಸಿ ಸ್ವಲ್ಪ ನೀರು ಬಿಟ್ಟು ಚೆನ್ನಾಗಿ ಕ್ಯೂರಿಂಗ್ ಮಾಡಬೇಕು. ಹಾಗೆ ಸಂಪಿನ ಕೆಲಸನೂ ಕೂಡ ನಡೀತಾ ಇದೆ. ಸಂಪಿಂದು ಒಂದು ಮುಗಿಸಿದ್ರೆ ಇದಕ್ಕೆ ಮಣ್ಣು ತುಂಬಿಸಿ ಸ್ವಲ್ಪ ಕ್ಯೂರಿಂಗ್ ಮಾಡಿದ್ರೆ ಇದ್ರದ್ದು ಮುಗಿಯುತ್ತೆ. ನೆಕ್ಸ್ಟು ನಾವು ಅಮೌಂಟ್ ಅಡ್ಜಸ್ಟ್ ಮಾಡಿಕೊಂಡು ಮನೆ ಕೆಲಸಕ್ಕೆ ಕೈ ಹಾಕಬೇಕು. ನೋಡೋಣ, ಭಗವಂತ ಗುರುರಾಯರ ಆಶೀರ್ವಾದ. ಯಾವಾಗ ಯಾವ ಕೆಲಸ ಆಗಬೇಕು ಅಂತ ನಮ್ಮ ಮನೇಲಿ ಬರೆದಿರುತ್ತೆ ಆವಾಗಲೇ ಆಗೋದು. ಹಾಗೇ ಇದು ನಮ್ಮ ಕಡೆ ಹೇಮಾವತಿ ನೀರು ಬರುತ್ತೆ, ಆ ನಲ್ಲೆನೂ ಕೂಡ ಹಾಕಿದ್ದಾರೆ. ಸೊ ಆಮೇಲೆ ನೆಕ್ಸ್ಟು ಸಂಪಿನ ಒಳಗಡೆನೇ ನಮಗೆ ಪೈಪ್ ಸಿಕ್ಕಿದೆ. ಸೊ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ಸೊಂಪು ರೆಡಿ ಆಗ್ತಿದ್ದ ತಕ್ಷಣವೇ ಅದನ್ನು ಕೂಡ ರೆಡಿ ಮಾಡ್ಕೋಬೇಕು. ಸೊ ಇವತ್ತು ಕ್ಯೂರಿಂಗಿಗೆ ಹರ್ಷ ಹೋಗಿದೆ ನೀರು ಹಾಕ್ಲಿಕ್ಕೆ, ಎಲ್ಲ ಕ್ಯೂರಿಂಗ್ ಮಾಡ್ತಾನೆ. ಎಲ್ಲ ಅಣ್ಣವರೆಲ್ಲ ಜಾತ್ರೆಗೆ ಹೋಗ್ತಿದ್ದಾರೆ, ಮನೇಲಿ ಯಾರೂ ಇಲ್ಲ. ಸೊ ಹುಡುಗರುಗಳೇ ನೀರೆಲ್ಲ ಹಾಕಿ ನೋಡ್ಕೋತಾ ಇರೋದು. ಸೊ ನೋಡ್ತಾ ಇರ್ಬೋದು, ಇದು ಸಂಪಿಂದು ಗುಂಡಿ ತೆಗ್ದಿರೋದು ಮಣ್ಣು ಇಷ್ಟೊಂದು ಸಿಕ್ಕಿದೆ. ಇನ್ನೊಂದು ಸ್ವಲ್ಪ ಮಣ್ಣು ಬೇಕಾಗುತ್ತೆ, ಇನ್ನೊಂದು ಎಂಟು ಲೋಡಾದರೂ ಮಣ್ಣು ಬೇಕು ಅಂತ ಹೇಳಿದ್ರು. ಸೊ ಫುಲ್ಲು ಭರ್ತಿ ಮಾಡಿಸ್ಬಿಟ್ಟು ಚೆನ್ನಾಗಿ ನೀರು ಬಿಟ್ಟು ಕ್ಯೂರಿಂಗ್ ಮಾಡಿದ್ರೆ ತುಂಬ ಗಟ್ಟಿಯಾಗಿ ಬರುತ್ತೆ. ಮತ್ತು ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸದ್ಯಕ್ಕಂತೂ ಯಾವುದೂ ಮಾಡಬೇಡಿ, ಹಂಗೆ ಬಿಡಿ ಅಂತ ಹೇಳಿದ್ದೀನಿ ನಾನು. ಇನ್ನೂ ಸ್ವಲ್ಪ ಅದನ್ನೆಲ್ಲ ನಮ್ಮ ಜಾಗ ಎಷ್ಟೆಷ್ಟು ಬರುತ್ತೆ ಎಲ್ಲ ನೋಡಿಕೊಂಡು ಎಲ್ಲದನ್ನು ಅದ್ರದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಎಲ್ಲದು ಗಲೀಜೆಲ್ಲ ತಂದು ತಂದು ಹಾಕ್ಬಿಟ್ಟಿದ್ರು ನಮ್ಮ ಸೈಟಲ್ಲಿ, ಖಾಲಿ ಇತ್ತಲ್ಲ ಅಂದ್ಬಿಟ್ಟು. ಇವಾಗ ಏನು ಮಾಡ್ತಾರೋ ಗೊತ್ತಿಲ್ಲ, ಅದಕ್ಕೆ ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಇಲ್ಲಿಂದ ಹೋದ್ಮೇಲೆ ಸ್ವಲ್ಪ ಅಲ್ಲೇ ಹೋಗಿ ನಿಂತು ಎಲ್ಲ ಅದ್ರದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು, ನಮ್ಮ ತಂದೆದು ಇನ್ನೂ ನಾನು ಡೆತ್ ಸರ್ಟಿಫಿಕೇಟ್ ತೆಗೆಸ್ಕೊಂಡಿಲ್ಲ, ಅದನ್ನು ತೆಗೆಸ್ಲಿಕ್ಕೆ ಇವಾಗ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರು ತೀರೋಗಿನ ನಾಲ್ಕು ವರ್ಷ ಆಗಕ್ಕೆ ಬಂತು. ಸೊ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಎಲ್ಲ ಡಾಕ್ಯುಮೆಂಟ್ಸು ಕಲೆಕ್ಟ್ ಮಾಡ್ಕೊಂಡು ತೆಗ್ಸೋದು. ಸೊ ಅದೊಂದು ಮಾಡಿಸ್ಕೋಬೇಕು. ಸಂಪಿಗೆ ಅಂದ್ಬಿಟ್ಟು ಇವತ್ತು ಇಟ್ಟಿಗೆ ತೊಗೊಂಬಂದು ಹೊಡೆದಿದ್ದಾರೆ, ನಂಬರ್ ಇಟ್ಟಿಗೆ ಅಂತಾರೆ ಇದನ್ನು ನಮ್ಮ ಕಡೆ. ಒಂಬತ್ತು ಇಂಚು ಗೋಡೆ ಇಡಿಸಿ ಅದಕ್ಕೂ ಕೂಡ ಎಲ್ಲ ಕಬ್ಬಿಣ ಎಲ್ಲ ಹಾಕಿಸಿ ಮಾಡಿಸ್ಬೇಕು. ಸೊ ನೋಡೋಣ ಹೇಗೆ ಬರುತ್ತೆ ಅಂತ, ಹೀಗೆ ಶೇರ್ ಮಾಡ್ಕೋತಾ ಇರ್ತೀನಿ. ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಹೇಗಿತ್ತು ಈ ವ್ಲಾಗ್ ಕಮೆಂಟ್ ಮಾಡಿ. ಏನಾದ್ರೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನಗೆ ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಎಲ್ಲ ಕಡೆ ವಿಶ್ ಮಾಡಿದ್ರ ಎಲ್ರಿಗೂ thank you so much. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.